Oneindia Kannada YouTube ಚಾನೆಲ್ಗೆ ಸ್ವಾಗತ. ಖಾಲಿ ಹೊಟ್ಟೆಯಲ್ಲಿ ಎಳ್ನೀರ್ ಕುಡಿದ್ರೆ ಒಂದಲ್ಲ ಎರಡಲ್ಲ 10 ಲಾಭಗಳು ಇದೆಯಂತೆ. ಹೌದು, ತುಂಬಾ ಜನಕ್ಕೆ ಎಳ್ನೀರು ಅಂದ್ರೆ ತುಂಬಾನೇ ಇಷ್ಟ. ಎಳ್ನೀರನ್ನ ಕುಡಿಯೋ ಮೂಲಕ ಆರೋಗ್ಯ ವೃದ್ಧಿಯಾಗೋದನ್ನ ಶತಮಾನಗಳ ಹಿಂದೆನೆ ನಮ್ಮ ಪೂರ್ವಜರು ಕಂಡುಕೊಂಡಿದ್ದಾರೆ. ಇನ್ನು ಈ ಎಳ್ನೀರಿನಲ್ಲಿ ಅತಿ ಕಡಿಮೆ ಕ್ಯಾಲೋರಿಗಳಿದ್ದು ಅತಿ ಹೆಚ್ಚಿನ ಪೋಷಕಾಂಶಗಳು ಇರುವ ಕಾರಣ ಇದೊಂದು ಅದ್ಭುತ ಜೀವಜಲವಾಗಿದೆ. ಸೈಟೋಕಿನಿನ್ ಎಂಬ ಈ ರಸದೂತಕ್ಕೆ ವಯಸ್ಸಾಗೋದನ್ನ ಮುಂದೂಡುವ ಗುಣ ಕೂಡ ಇದೆ. ಅಲ್ಲದೆ ಈ ರಸದೂತಕ್ಕೆ ನರಗಳ ಒಳಗೆ ರಕ್ತ ಹೆಪ್ಪುಗಟ್ಟೋದನ್ನ ತಡೆಯುವ ಹಾಗೂ ಕ್ಯಾನ್ಸರ್ ಕಣಗಳನ್ನ ತಡೆಗಟ್ಟುವ ಗುಣಗಳು ಕೂಡ ಇದೆ. ಇನ್ನು ಇವತ್ತಿನ ವಿಡಿಯೋದಲ್ಲಿ ಎಳ್ನೀರನ್ನ ಕುಡಿಯೋದರ ಪ್ರಯೋಜನಗಳನ್ನ ವಿವರಿಸಲಾಗಿದೆ. ಹಾಗೆ ಖಾಲಿ ಹೊಟ್ಟೆಯಲ್ಲಿ ಎಳ್ನೀರು ಕುಡಿದ್ರೆ ಇದರ ಮಹತ್ವ ಏನು ಅನ್ನೋದನ್ನ ಕೂಡ ತಿಳಿಸ್ತಾ ಇದ್ದೀನಿ, ಕೇಳಿಸ್ಕೊಳ್ಳಿ. ಬಾಯಾರಿಕೆ ತಣಿಸೋದ್ರಲ್ಲಿ ಈ ಎಳನೀರು ಅಪ್ರತಿಮ. ಬಾಯಾರಿಕೆಯಾದಾಗ ದೇಹಕ್ಕೆ ಅಗತ್ಯವಾಗಿರುವ ಪೋಷಕಾಂಶಗಳನ್ನ ಒದಗಿಸುವಲ್ಲಿ ಎಳ್ನೀರ್ಗಿಂತ ಬೇರಾವ ದ್ರವವು ಸರಿಸಾಟಿಯಾಗಲಾರದು. ಇದರಲ್ಲಿರುವ ಎಲೆಕ್ಟ್ರೋಲೈಟ್ಗಳು ದೇಹ ಕಳ್ಕೊಂಡಿರುವ ನೀರು ಮತ್ತು ಶಕ್ತಿಯನ್ನ ಮರುತುಂಬಿಸಲು ನೆರವಾಗತ್ತೆ. ವಿಶೇಷವಾಗಿ ಆಮಶಂಕೆ, ವಾಂತಿ, ಅತಿ ಹೆಚ್ಚಿನ ಬೆವರುವಿಕೆ ಮೊದಲಾದ ಸಂದರ್ಭದಲ್ಲಿ ದೇಹ ಕಳ್ಕೊಂಡಿದ್ದ ನೀರಿನ ಅಂಶವನ್ನ ಮರುಪಡೆಯಲು ಸಹ ಈ ನೀರೇ ಅತ್ಯುತ್ತಮವಾಗಿದೆ. ಇನ್ನು ಈ ಎಳ್ನೀರು ಅಧಿಕ ರಕ್ತದೊತ್ತಡವನ್ನು ನಿವಾರಿಸುತ್ತೆ. ಎಳ್ನೀರಲ್ಲಿರುವ ವಿಟಮಿನ್ ಸಿ, ಪೊಟ್ಯಾಷಿಯಂ ಮತ್ತು ಮೆಗ್ನೀಷಿಯಂ ಅಧಿಕ ರಕ್ತದೊತ್ತಡವನ್ನ ಕಡಿಮೆ ಮಾಡಲು ನೆರವಾಗುತ್ತೆ. ಇದು ಎಳ್ನೀರಿನ ಅತ್ಯುತ್ತಮ ಗುಣವಾಗಿದೆ. ಇನ್ನು ಈ ಎಳ್ನೀರು ಹೃದಯದ ಟಾನಿಕ್. ಎಳ್ನೀರಿನಲ್ಲಿ ಕೊಬ್ಬು ಅಥವಾ ಕೊಲೆಸ್ಟ್ರಾಲ್ ಇಲ್ವೇ ಇಲ್ಲ ಹಾಗೂ ಇದರ ನೀರಿನಲ್ಲಿ ಹೃದಯವನ್ನ ರಕ್ಷಿಸುವ ಗುಣಗಳು ಇವೆ. ಎಳ್ನೀರನ್ನ ನಿಯಮಿತವಾಗಿ ಕುಡಿಯುವ ಮೂಲಕ ರಕ್ತದಲ್ಲಿರುವ ಕೆಟ್ಟ ಕೊಲೆಸ್ಟ್ರಾಲ್ ಮಟ್ಟವನ್ನ ಕಡಿಮೆ ಮಾಡಬಹುದು ಹಾಗೂ ಒಳ್ಳೆಯ ಕೊಲೆಸ್ಟ್ರಾಲ್ ಹೆಚ್ಚಿಸಿ ಒಟ್ಟಾರೆ ಮಟ್ಟವನ್ನ ಬ್ಯಾಲೆನ್ಸ್ಡ್ ಆಗಿ ಇರಿಸಲು ನೆರವಾಗುವ ಮೂಲಕ ಹೃದಯದ ಮೇಲಿನ ಭಾರವನ್ನ ಕಡಿಮೆ ಮಾಡಬಹುದು. ಇನ್ನು ಮದ್ಯದ ಅಮಲಿನಿಂದ ಹೊರತರತ್ತೆ ಈ ಎಳ್ನೀರು. ಮದ್ಯವನ್ನ ಕುಡಿದ ಬಳಿಕ ದೇಹದಲ್ಲಿ ನೀರಿನ ಕೊರತೆ ಉಂಟಾಗತ್ತೆ ಹಾಗೂ ಬೆಳಗ್ಗೆ ಎದ್ದಾಗ ತಲೆ ತಿರುಗ್ತಾ ಇರುವಂತೆ ಭಾಸವಾಗತ್ತೆ. ಈ ಸಮಯದಲ್ಲಿ ಎಳ್ನೀರು ಕುಡಿಯುವ ಮೂಲಕ ಮೆದುಳಿಗೆ ಹೆಚ್ಚಿನ ರಕ್ತ ಸರಬರಾಜು ದೊರಕುತ್ತೆ ಹಾಗೂ ಈ ತಲೆ ತಿರುಗುವಿಕೆ ನಿಲ್ಲುತ್ತೆ. ಇನ್ನು ತೂಕ ಇಳಿಸಲು ಕೂಡ ಸಹಕರಿಸುತ್ತೆ ಈ ಎಳ್ನೀರು. ಸಕ್ಕರೆ ತುಂಬಿರುವ ಪೇಯಗಳ ಬದಲಿಗೆ ಎಳ್ನೀರನ್ನ ಕುಡಿಯುವ ಮೂಲಕ ತೂಕ ಇಳಿಸುವ ಪ್ರಕ್ರಿಯೆಗೆ ಹೆಚ್ಚಿನ ಬೆಂಬಲ ದೊರಕತ್ತೆ. ಇದರಲ್ಲಿ ಅತಿ ಕಡಿಮೆ ಕ್ಯಾಲೋರಿಗಳಿದ್ದು ಖಾಲಿ ಹೊಟ್ಟೆಯಲ್ಲಿ ಕುಡಿಯಲು ಯೋಗ್ಯವಾಗಿದೆ. ಅಲ್ಲದೆ ಈ ನೀರು ಜೀರ್ಣಕ್ರಿಯೆಯನ್ನ ಸುಲಭಗೊಳಿಸುವ ದ್ರವವಾಗಿದ್ದು ಇದರಲ್ಲಿರುವ ಕಿಣ್ವಗಳು ಕೊಬ್ಬನ್ನ ಹೆಚ್ಚು ಕರಗಿಸಲು ನೆರವಾಗುವ ಮೂಲಕ ಶೀಘ್ರವಾಗಿ ತೂಕ ಇಳಿಯಲು ನೆರವಾಗತ್ತೆ. ಇನ್ನು ತಲೆನೋವು ಕೂಡ ಕಡಿಮೆ ಮಾಡುತ್ತೆ ಈ ಎಳ್ನೀರು. ಸಾಮಾನ್ಯವಾಗಿ ದೇಹದಲ್ಲಿ ನೀರಿನ ಕೊರತೆಯಾಗೋದ್ರಿಂದ ತಲೆನೋವು ಉಂಟಾಗತ್ತೆ. ಇದಕ್ಕೆ ಮೈಗ್ರೇನ್ ಸಹ ಹೊರತಲ್ಲ. ಎಳ್ನೀರಿನ ಸೇವನೆಯಿಂದ ದೇಹ ಕಳ್ಕೊಂಡಿದ್ದ ಎಲೆಕ್ಟ್ರೋಲೈಟ್ಗಳನ್ನ ಮತ್ತೆ ಪೂರೈಸುವ ಮೂಲಕ ದೇಹಕ್ಕೆ ಆರ್ದ್ರತೆಯ ಕೊರತೆಯನ್ನ ನೀಗಿಸುತ್ತೆ. ಜೊತೆಗೆ ವಿಶೇಷವಾಗಿ ಇದರಲ್ಲಿರುವ ಮೆಗ್ನೀಷಿಯಂ ಮೈಗ್ರೇನ್ ತಲೆನೋವು ಬರದಂತೆ ಇರಲು ಹಾಗೂ ಕಡಿಮೆ ಮಾಡಲು ನೆರವಾಗತ್ತೆ. ಕೊನೆಯದಾಗಿ ಕೆಟ್ಟಿದ್ದ ಹೊಟ್ಟೆಯನ್ನ ಸರಿಪಡಿಸುತ್ತೆ ಈ ಎಳ್ನೀರು. ಹೊಟ್ಟೆ ಕೆಡಲು ಅಜೀರ್ಣತೆ ಪ್ರಮುಖ ಕಾರಣವಾಗಿರುತ್ತೆ. ಅಜೀರ್ಣತೆಗೆ ಕೆಲವಾರು ಕಾರಣಗಳಿರಬಹುದು. ಆದ್ರೆ ಎಳ್ನೀರಿನ ಸೇವನೆಯಿಂದ ಯಾವುದೇ ಕಾರಣಕ್ಕೂ ಅಜೀರ್ಣತೆಯಾಗಿದ್ರೆ ಇದನ್ನ ತಕ್ಷಣನೇ ಸರಿಪಡಿಸಿ ಆಹಾರ ಜೀರ್ಣಿಸಿಕೊಳ್ಳಲು ನೆರವಾಗತ್ತೆ ಹಾಗೂ ಈ ಮೂಲಕ ಎದುರಾಗಬಹುದಾದ ಇತರ ತೊಂದರೆಗಳಿಂದ ಕೂಡ ಕಾಪಾಡತ್ತೆ. ಸೊ ಗೊತ್ತಾಯ್ತಲ್ಲ, ಖಾಲಿ ಹೊಟ್ಟೆಯಲ್ಲಿ ಎಳ್ನೀರು ಕುಡಿದ್ರೆ ಏನೆಲ್ಲ ಲಾಭಗಳು ಅಂತ. ಸೊ ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ, ನಿಮ್ಮ ಒಪಿನಿಯನ್ಸ್ ಏನು ಅನ್ನೋದನ್ನ ನಮ್ಮ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ಮತ್ತಷ್ಟು ಸುದ್ದಿಗೆ ನೀವು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.